ನಮಸ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೆಟ್ರೋ ಯುನೈಟೆಡ್ ಹೆಲ್ತ್ ಕೇರ್ನ ವೈದ್ಯಕೀಯ ನಿರ್ದೇಶಕರು ಹಾಗೂ ಖ್ಯಾತ ಮಧುಮೇಹ ತಜ್ಞರು ಆಗಿರುವಂತಹ ಡಾಕ್ಟರ್ ಪೃಥ್ವಿ BC ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಇವತ್ತಿನ ಕಾರ್ಯಕ್ರಮ ಮಧುಮೇಹ ನಿರ್ವಹಣೆಯಲ್ಲಿ ಪ್ರಗತಿಪರ ಬೆಳವಣಿಗೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸರ್, ಈ ಮಧುಮೇಹ ನಿರ್ವಹಣೆಯಲ್ಲಿ ಪ್ರಗತಿಪರ ಬೆಳವಣಿಗೆಗಳು ಮತ್ತು ಆಹಾರ ಪದ್ಧತಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ಸಕ್ಕರೆ ಕಾಯಿಲೆ ಒಂದು ಜೀವನ ಶೈಲಿಗೆ ಸಂಬಂಧಪಟ್ಟ ಕಾಯಿಲೆ. ಸೊ ಹಾಗಾಗಿ ನಾವು ಬೆಳಗ್ಗೆ ಎದ್ದು ಏನು ಊಟ ಮಾಡ್ತೀವಿ, ಏನು ತಿಂತೀವಿ, ಯಾವ ಥರ ವ್ಯಾಯಾಮ ಮಾಡ್ತೀವಿ, ಹೇಗೆ ಮಲಗ್ತೀವಿ, ಎಷ್ಟೊತ್ತು ಮಲಗ್ತೀವಿ, ಇವೆಲ್ಲವೂ ನಮ್ಮ ಸಕ್ಕರೆ ಕಾಯಿಲೆಯ ನಿರ್ವಹಣೆಯಲ್ಲಿ ಬಹಳ ಮುಖ್ಯವಾಗುತ್ತೆ. ಸೊ ಹಾಗಾಗಿ ಈ ಜೀವನ ಶೈಲಿ ನಾವು ಸರಿ ಮಾಡಿಕೊಂಡ್ರೆ ಮಾತ್ರ ಸಕ್ಕರೆ ಕಾಯಿಲೆನ ನಾವು ಗೆಲ್ಲೋದಕ್ಕೆ ಸಾಧ್ಯ. ನಾವೇನು ಮೆಡಿಸಿನ್ ತಗೋತೀವಿ ಅಥವಾ ವೈದ್ಯರ ಕೆಲಸ ಏನಿರುತ್ತೆ ಅದೊಂದು 50% ಇರುತ್ತೆ. ನಾವೇನು ಮಾಡ್ತೀವಿ, ನಾವೇನು ತಿಂತೀವಿ, ನಮ್ಮ ಜೀವನ ಶೈಲಿ ಹೇಗಿರುತ್ತೆ ಅನ್ನೋದು 50% ಇರುತ್ತೆ. ಸೊ ಈಗ ಸಕ್ಕರೆ ಕಾಯಿಲೆ ನಿರ್ವಹಣೆಯಲ್ಲಿ ಈಗ ಸದ್ಯಕ್ಕೆ ಏನೇನು ಆವಿಷ್ಕಾರಗಳಾಗಿದ್ದಾವೆ, ಏನೇನು ಹೊಸದು ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಈ ಆಹಾರ ಕ್ರಮ ಅಂದರೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರುತ್ತೆ. ಸಕ್ಕರೆ, ಬೆಲ್ಲ, ಎಳ್ನೀರು, ಜೇನುತುಪ್ಪ ಅಂಥವನ್ನ ಬಿಡಬೇಕು. ಮಾಮೂಲಿ ಅಂದರೆ ಮನೇಲಿ ಏನು ಅಡುಗೆ ಮಾಡ್ತಾರೆ ಅದನ್ನು ನಾವು ಊಟ ಮಾಡ್ಬೋದು, ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡ್ಬೋದು. ಅಂದರೆ ಈಗ ಹೊಸದಾಗಿ ಬಂದಿರೋದು ಅಂತ ಹೇಳಿದ್ರೆ ನಮ್ಮ ಮೊಬೈಲ್ನಲ್ಲೇ ಆ್ಯಪ್ಗಳು ಬರ್ತವೆ. ಅಂದರೆ ನಾವು ಏನು ತಿಂದು ಅದರದ್ದು ಎಷ್ಟು ಕ್ಯಾಲೋರಿ ಇದೆ ಅನ್ನೋದು ನೋಡೋದಕ್ಕೆ. ನಾವು ಏನು ತಿಂತೀವಿ ಅವೆಲ್ಲವೂ ಕ್ಯಾಲೋರಿಯಾಗಿ ಕನ್ವರ್ಟ್ ಆಗುತ್ತೆ. ನಮ್ಮ ತೂಕಕ್ಕೆ ಅನುಗುಣವಾಗಿ, ನಮ್ಮ ಸಕ್ಕರೆ ಕಾಯಿಲೆ ಹೇಗಿದೆ ಅದಕ್ಕೆ ಅನುಗುಣವಾಗಿ ನಮಗೆ ವೈದ್ಯರು ಅಥವಾ ಡಯಟಿಷಿಯನು ಇಂತಿಷ್ಟು ತಿನ್ಬೋದು ಅಂತ ಹೇಳಿರ್ತಾರೆ. ಸೊ ಅದನ್ನು ನಾವು ಹೇಗೆ ಗೊತ್ತಾಗಬೇಕು ಅನ್ನೋದಕ್ಕೆ ಈ ಮೊಬೈಲ್ನಲ್ಲೇ ಒಂದು ಅಪ್ಲಿಕೇಶನ್ಗಳು ಬರ್ತವೆ. ನಾವು ಏನು ತಿಂತೀವಿ ಅದನ್ನು ಫೋಟೋ ತೆಗೆದ್ರೆ ಸಾಕು, ನಾವು ಎಷ್ಟು ಕ್ಯಾಲೋರಿ ತಿಂತಾ ಇದ್ದೀವಿ ಅನ್ನೋದು ಗೊತ್ತಾಗುತ್ತೆ. ದಿನದಕ್ಕೆ ನಾವು ಎಷ್ಟು ಕ್ಯಾಲೋರಿ ತಿನ್ನಬೇಕು, ಎಷ್ಟು ತಿನ್ನಬಾರ್ದು ಅನ್ನೋದು ಅದರಲ್ಲಿ ನಾವು ಆ್ಯಡ್ ಮಾಡಿ ಏನು ತಿಂತೀವಿ ಅನ್ನೋದ್ರ ಮೇಲೆ ನಾವು ಅದನ್ನು ಡಿಸೈಡ್ ಮಾಡ್ಬೋದು. ಸೊ ಆಹಾರ ಪದ್ಧತಿಯಲ್ಲಿ ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ನಾನು ಕರಿತೀನಿ. ಮತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಸಕ್ಕರೆ ಬೆಲ್ಲ ತಿನ್ನಬಾರ್ದು, ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡಬೇಕು. ದಿನಕ್ಕೆ ಒಂದು ಹಣ್ಣು ತಿನ್ಬೋದು, ಹಾಲು, ಮಜ್ಜಿಗೆ, ಮೊಸರು ತಿನ್ಬೋದು, ಅನ್ನ ಕಡಿಮೆ, ತರಕಾರಿ ಜಾಸ್ತಿ. ಈ ಥರವಾದ ಪ್ರಾಕ್ಟಿಕಲ್ ಡಯಟ್ ಅಂದರೆ ನಾವೇನು ಮುಂಚೆ ಫಾಲೋ ಮಾಡ್ತಾ ಇದ್ವೋ ಅದಕ್ಕೊಂದು ಹತ್ತಿರವಾದ ಡಯಟ್ ಫಾಲೋ ಮಾಡಿದ್ರೆ ಮಾತ್ರ ನಾವು ಇದನ್ನು ತುಂಬ ವರ್ಷ ಇದನ್ನು ಹೇಳ್ಕೊಂಡು ಹೋಗೋಕ್ಕೆ ಸಾಧ್ಯ. ಯಾಕಂದರೆ ಇದು ಒಂದು ದಿನಕ್ಕೆ ಅಥವಾ ಒಂದು ತಿಂಗಳಿಗೆ ಬಂದು ಹೋಗುವಂಥ ಕಾಯಿಲೆ ಅಲ್ಲ, ನಮ್ಮ ಜೊತೆಗೆ ಇರುವಂತಹ ಕಾಯಿಲೆ. ಸೊ ಹಾಗಾಗಿ ಸುಮ್ಮನೆ ಒಂದು ಶೀಟ್ ಇಟ್ಕೊಂಡು ಬೆಳಗ್ಗೆ ಅರ್ಧ ಇಡ್ಲಿ, ಅರ್ಧ ಚಪಾತಿ ಈ ಥರ ಸಡನ್ನಾಗಿ ನಾವು ಜೋಳ ತಿನ್ನೋದು, ರಾಗಿ ತಿನ್ನೋದು ಈ ಥರ ಮಾಡೋದಕ್ಕಿಂತ ನಾವೇನು ತಿಂತೀವಿ ಅದಕ್ಕೆ ಹತ್ತಿರವಾಗಿ ನಾವು ಏನು ಫಾಲೋ ಮಾಡ್ತೀವಿ ಅದು ಮಾತ್ರ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ.
ಮಧುಮೇಹ ನಿಯಂತ್ರಣ ಇದರಲ್ಲಿ ದಿನನಿತ್ಯದ ಚಟುವಟಿಕೆಗಳು ಮತ್ತು ಹೊಸ ಮಾರ್ಗಸೂಚಿ ಬದಲಾವಣೆಗಳೇನಾದರೂ ಇದೆಯಾ ತಿಳಿಸಿ ಸರ್.
ಈ ಆಹಾರದ ಜೊತೆ ಬರುವಂಥದ್ದೇ ಒಂದು ವ್ಯಾಯಾಮ ಅಂತ ನಾವು ಕರಿತೀವಿ. ಸೊ ಈಗಿನ ಮಾರ್ಗಸೂಚಿ ಪ್ರಕಾರ ನಾವು ಅಟ್ಲೀಸ್ಟ್ ಒಂದು 40 ನಿಮಿಷ ಒಂದು ವಾಕಿಂಗು ಅಥವಾ ಸೈಕ್ಲಿಂಗು, ಜಾಗಿಂಗು, ಸ್ವಿಮ್ಮಿಂಗು ದಿನದಲ್ಲಿ 40 ನಿಮಿಷ ನಾವು ಭಾರತೀಯರು ಎಲ್ಲ 7 ದಿನನೂ ವ್ಯಾಯಾಮ ಮಾಡಬೇಕಾಗತ್ತೆ. ನಮ್ಮ ಕೈಯಲ್ಲಿ ಆಗೋದಿದ್ರೆ, ಮೊಂಡಿ ನೋವಿಲ್ಲ ಅಥವಾ ಹಾರ್ಟಿಗೆ ಸಂಬಂಧಪಟ್ಟ ತೊಂದರೆ ಇಲ್ಲ ಅಂದರೆ ನಮ್ಮ ವೈದ್ಯರ ಸಲಹೆಯನ್ನು ಕೇಳಿ ನಾವು ಒಂದು 30ರಿಂದ 40 ನಿಮಿಷ ದಿನ ವ್ಯಾಯಾಮ ಮಾಡೋದ್ರಿಂದ ಅದು ನಮ್ಮ ದೇಹ ಎಲ್ಲ ಥರನೂ ಒಳ್ಳೆಯದು, ಅದರಲ್ಲೇ ಸಕ್ಕರೆ ಕಾಯಿಲೆಗೂ ಕೂಡ ಖಂಡಿತವಾಗ್ಲೂ ಒಳ್ಳೆಯದು.
ಧನ್ಯವಾದ. ಅದೇ ರೀತಿ ತಂತ್ರಜ್ಞಾನ ಮಟ್ಟದಲ್ಲಿ ಮಧುಮೇಹ ನಿಯಂತ್ರಣ ಮಾಡುವಲ್ಲಿ ಯಾವುದಾದ್ರೂ ಹೊಸ ಆವಿಷ್ಕಾರಗಳು ಅಥವಾ ಸಂಶೋಧನೆಗಳಾಗಿರೋದನ್ನಾದರೂ ವಿವರಿಸ್ತೀರಾ ಸರ್?
ಖಂಡಿತವಾಗಲೂ ತಂತ್ರಜ್ಞಾನ ನಮ್ಮ ಸಕ್ಕರೆ ಕಾಯಿಲೆನ ಮ್ಯಾನೇಜ್ ಮಾಡೋದ್ರಿಂದ, ಅಂದರೆ ತಂತ್ರಜ್ಞಾನದ ಸಹಾಯದಿಂದ ನಾವು ಸಕ್ಕರೆ ಕಾಯಿಲೆನ ಮ್ಯಾನೇಜ್ ಮಾಡೋದ್ರಿಂದ ಮನುಷ್ಯನ ಜೀವನ ತುಂಬಾ ಸುಲಭವಾಗಿದೆ. ಎಷ್ಟೋ ಹೊಸ ಹೊಸ ತಂತ್ರಜ್ಞಾನಗಳು ದಿನ ದಿನ ಬರ್ತಿದ್ದಾವೆ. ಸೊ ನಾವು ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಮುಂಚೆ ಎಲ್ಲ ನಾವು ಶುಗರ್ ಪರೀಕ್ಷೆ ಮಾಡಿಸ್ಬೇಕು ಅಂದರೆ ಲ್ಯಾಬ್ಗೆ ಹೋಗಬೇಕಾಗಿತ್ತು, ಗಂಟೆಗಟ್ಟಲೆ ಕಾಯಬೇಕಾಗಿತ್ತು. ಈಗೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಗ್ಲೂಕೋಮೀಟ್ರ್ ಅಂತೇಳಿ ಇರುತ್ತೆ. ನೀವು ಮನೆಯಲ್ಲೇ ಒಂದು ಸೂಜಿ ಚುಚ್ಚಿ ಅದಕ್ಕೆ ಬ್ಲಡ್ ಬಿಡೋದ್ರಿಂದ ಅದರಲ್ಲಿ ನಮಗೆ ಈಗ ಎಷ್ಟು ಶುಗರ್ ಇದೆ ಅನ್ನೋದು ಖಂಡಿತವಾಗ್ಲೂ ಇಮಿಡಿಯೇಟಾಗಿ ಗೊತ್ತಾಗುತ್ತೆ. ಇನ್ನೂ ಮುಂದುವರೆದ ಭಾಗವಾಗಿ, ತಂತ್ರಜ್ಞಾನದ ಮುಂದುವರೆದ ಭಾಗವಾಗಿ ಹೋಗಬೇಕು ಅಂತ ಹೇಳಿದ್ರೆ ಇದು ಒಂದು ಸಣ್ಣದೊಂದು ಸ್ಟಿಕ್ಕರ್ ಥರ ಬರುತ್ತೆ. ನೀವು ಇದನ್ನು ಈ ತೋಳಿಗೆ ಅಥವಾ ಹೊಟ್ಟೆನಲ್ಲೇ ಅಂಟಿಸ್ಕೊಬಿಟ್ರೆ ಮುಗೀತು. ಒಂದು ಸರಿ ಅಂಟಿಸಿದ್ರೆ ಇದನ್ನು ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟ್ರಿಂಗ್ ಅಂತ ಕರಿತೀವಿ. ಇದನ್ನು ಈ ಮಿಷನ್ ಮುಖಾಂತರ ಒತ್ತಿ ಅಂಟಿಸೋದ್ರಿಂದ ಇದು ಒಂದು ಸರಿ ಅಂಟಿಸಿದ್ರೆ 14 ದಿನ ನಮ್ಮ ದೇಹದಲ್ಲಿರುತ್ತೆ. ನಾವು ಸ್ನಾನ ಮಾಡ್ಬೋದು, ಓಡ್ಬೋದು, ಮಲಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. 14 ದಿನ ಸಣ್ಣದೊಂದು ಸ್ಟಿಕ್ಕರ್ ನಮ್ಮ ಮೈ ಮೇಲಿರುತ್ತೆ. ಕಂಟಿನ್ಯೂಸ್ ಆಗಿ 24 ಗಂಟೆ ಎವ್ರಿ ಮಿನಿಟ್ ನಮ್ಮ ದೇಹದಲ್ಲಿ ಎಷ್ಟು ಸಕ್ಕರೆ ಪ್ರಮಾಣ ಇದೆ ಅನ್ನೋದು ನಮ್ಮ ಮೊಬೈಲ್ನಲ್ಲಿ ಒಂದು ಗ್ರಾಫ್ ಮುಖಾಂತರ ಅದು ಬರ್ತಾ ಇರ್ತದೆ. ನಮ್ಮ ವೈದ್ಯರಿಗೂ ಕೂಡ ಅದು ಯೂಶಲಿ ಹೋಗ್ತಾ ಇರ್ತದೆ ಕಂಟಿನ್ಯೂಸ್ ಆಗಿ. ನಾವು ಏನು ತಿಂದರೆ ಎಷ್ಟು ಶುಗರ್ ಆಯಿತು, ಅಥವಾ ನಾವು ಮೆಡಿಸಿನ್ ತೊಗೊಂಡಿದ್ವಿ ಶುಗರ್ ಕಡಿಮೆ ಆಗ್ತಿದೆಯಾ, 70ಕ್ಕಿಂತ ಕಡಿಮೆ ಬರ್ತಾ ಇದೆ ಅಂದರೆ ಒಂದು ಅಲಾರ್ಮ್ ಬರುತ್ತೆ, ನಾವೇನೋ ತಿನ್ನಬೇಕು ಅಂತೀವಿ, ಮೊಬೈಲ್ನಲ್ಲಿ ಒಂದು ಅಲಾರಾಮ್ ಬರುತ್ತೆ, ಅವಾಗ ನಮಗೆ ತಿನ್ನಬೇಕು ಅಂತ ಸೂಚಿಸುತ್ತೆ. 180ಕ್ಕಿಂತ ಜಾಸ್ತಿ ಆಗ್ತಿದ್ರೆ ಏನೋ ಶುಗರ್ ಜಾಸ್ತಿ ಆಗ್ತಿದೆ ಅಂತ ಸೂಚಿಸುತ್ತೆ. ಇದನ್ನ ನಾವು ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟರಿಂಗ್ ಅಂತ ಕರಿತೀವಿ. ಇದು ಬಂದ ಮೇಲೆ ನಾವು ಸಕ್ಕರೆ ಕಾಯಿಲೆ ಮ್ಯಾನೇಜ್ ಮಾಡೋದು ಖಂಡಿತವಾಗ್ಲೂ ತುಂಬಾನೇ ಸುಲಭ ಆಗಿದೆ. ನೋವು ರಹಿತ ಸಕ್ಕರೆ ಪರೀಕ್ಷೆ. ನೀವು ಕೈಗೆ ಚುಚ್ಚೋದು ಬೇಡ, ರಕ್ತ ಬಿಡೋದು ಬೇಡ, ನೀವು ರಕ್ತ ನೋಡೋದೇ ಇಲ್ಲ. ಇದರಲ್ಲಿ ಸಣ್ಣದೊಂದು ಸ್ಟಿಕ್ಕರ್ ಅಂಟಿಸ್ಕೊಂಡು ಓಡಾಡ್ತಾ ಇರ್ಬೋದು, ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. 24 ಗಂಟೆ ನಮ್ಮ ಮೊಬೈಲ್ಗೆ ಅದು ಶುಗರ್ ಎಷ್ಟಿದೆ ಅಂತ ಬರುತ್ತೆ. ಅದು ಮುಂದುವರೆದ ಭಾಗವಾಗಿ ಈಗೆಲ್ಲ ನಾವು ಒಂದು ಸರಿ ಶುಗರ್ ನೋಡಿದ್ರೆ ಆಗಲ್ಲ. ನಿಮ್ಗೆ ಗೊತ್ತಿರ್ಬೋದು, ನಾವು ಒಂದ್ಸರಿ ತಿಂತೀವಿ, ಒಂದ್ಸರಿ ನಿಲ್ಲಿಸ್ತೀವಿ, ಕಂಟಿನ್ಯೂಸ್ ಆಗಿ ಮಲಗ್ತೀವಿ, ಆ ಥರ ಎಲ್ಲ ಇರುತ್ತೆ. ಈ ಶುಗರ್ ಅನ್ನೋದು ಒಂದು ಡೈನಾಮಿಕ್ ಥಿಂಗ್, ಅಂದರೆ ಪ್ರತಿ ನಿಮಿಷ ಅದು ಏರಿಳಿತಾ ಇರುತ್ತೆ, ಮೇಲೂ ಹೋಗುತ್ತೆ ಕೆಳಗೂ ಬರುತ್ತೆ. ಸೊ ಒಂದು ಸರಿ ನಾವು ಶುಗರ್ FBS ನೋಡೋದು ಅಥವಾ PPBS ನೋಡೋದಕ್ಕಿಂತ ನಾವು ಈಗ ಏನು ನೋಡಬೇಕು ಅಂದರೆ ಟೈಮ್ ಇನ್ ರೇಂಜ್ ಅಂತ ಕರಿತೀವಿ. ಈ ಗ್ಲುಕೋಸ್, ನಾನು ಹೇಳಿದ್ನಲ್ಲ, ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟರಿಂಗ್ ಅಂಟಿಸ್ಕೊಂಡು ನಾವು ಮೊಬೈಲ್ನಲ್ಲಿ ನೋಡ್ತಾ ಇರ್ತೀವಲ್ಲ, ಒಂದು ದಿನದಲ್ಲೇ ಎಷ್ಟು ಗಂಟೆ ನಮ್ಮ ಸಕ್ಕರೆ ಕಂಟ್ರೋಲ್ ಇದೆ ಅಂತ. ಕಂಟ್ರೋಲ್ ಅಂದರೆ ಯೂಶಲಿ 70ರಿಂದ 180 ಅಂತ ಕರಿತೀವಿ. ಎಷ್ಟು ಗಂಟೆಗಳ ಕಾಲ ಇದು ನಮ್ಮ ಶುಗರ್ ಕಂಟ್ರೋಲಲ್ಲಿದೆ, ಇದ್ರ ಮೇಲೆ ನಮಗೆ ಸಕ್ಕರೆ ಕಾಯಿಲೆಯಿಂದ ತೊಂದರೆ ಆಗುತ್ತೋ ಇಲ್ಲೋ ಅನ್ನೋದನ್ನು ನಾವು ಈಗ ಮುಂಚೆನೇ ಗೊತ್ತಾಗುತ್ತೆ. ಈ ಯೂಶಲಿ ಅದು 70% ಭಾಗ ಅಂದರೆ ಆಲ್ಮೋಸ್ಟ್ ದಿನದಲ್ಲಿ ಒಂದು 17 ಗಂಟೆ ಯೂಶಲಿ ಅದು ಕಡಿಮೆ ಅಂದರೆ 70ರಿಂದ 180 ಮಧ್ಯೆ ಇರಲೇಬೇಕು. ಅದನ್ನು ನಾವು ಟೈಮ್ ಇನ್ ರೇಂಜ್, ಅವಾಗ ನಾವು ಅದನ್ನು ಅಚೀವ್ ಮಾಡಿದ್ದೀವಿ ಅಂತ ಅರ್ಥ. ಇಲ್ಲಾಂದ್ರೆ 180ಕ್ಕಿಂತ ಜಾಸ್ತಿ ಜಾಸ್ತಿ ಗಂಟೆ ಹೋಗ್ತಾ ಇದೆ ಅಂದರೆ ನಮಗೆ ತೊಂದರೆಗಳಾಗುವ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಹೀಗೆ ನಾವು ಇದನ್ನು ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರಿಂಗ್ನ ಮಾಡೋದ್ರಿಂದ ನಾವು ಶುಗರ್ನ ಕಂಟ್ರೋಲಿಗೆ ಇಟ್ಕೋಬೋದು. ಅದರಿಂದ ಏನು ತೊಂದರೆ ಆಗದವರೆಗೆ ನಾವು ತಡೆಯೋದಕ್ಕೆ ಸಾಧ್ಯ.
ತಂತ್ರಜ್ಞಾನ ಮಟ್ಟದಲ್ಲಿ ಮಧುಮೇಹ ನಿಯಂತ್ರಣದ ಬಗ್ಗೆ ಹೇಳಿದ್ರಿ. ಅದೇ ರೀತಿ ಔಷಧಿಯ ವಿಚಾರದಲ್ಲಿ ಯಾವ ರೀತಿಯ ಹೊಸ ಹೊಸ ಔಷಧಿಗಳು, ಔಷಧೋಪಚಾರಗಳು ಎಲ್ಲ ಆವಿಷ್ಕಾರ ಆಗಿದೆ ಅನ್ನೋದನ್ನು ಸ್ವಲ್ಪ ತಿಳಿಸಿ ಸರ್.
ಈ ಎಲ್ಲ ತಂತ್ರಜ್ಞಾನ ಎಲ್ಲ ಕಡೆ ಅಂದರೆ ಹೊಸ ಹೊಸ ಆವಿಷ್ಕಾರಗಳು ಸಕ್ಕರೆ ಕಾಯಿಲೆ ಮೇಲೆ ನಡೀತಾನೆ ಇದೆ. ಯಾಕಂದರೆ ಸಕ್ಕರೆ ಕಾಯಿಲೆ ದಿನ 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 ಅದು ನಮ್ಮ ಭಾರತದಲ್ಲಂತೂ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ಇನ್ಸುಲಿನ್ ಬಗ್ಗೆ ಎಲ್ಲ ಕೇಳಿದಿರಿ. ಮುಂಚೆ ಎಲ್ಲ ಬಾಟ್ಲ್ ಇರ್ತಿತ್ತು, ಪೆನ್ ಇರ್ತಿತ್ತು, ನೀಡ್ಲ್ ಇರ್ತಿತ್ತು, ಅದನ್ನು ಹಿಡ್ಕೊಂಡು ಹೋಗ್ಬೇಕಿತ್ತು, ಫ್ರಿಜ್ಜಲ್ಲಿ ಇಡಬೇಕಿತ್ತು. ಈಗೆಲ್ಲ ಅದ್ರ ಮುಂದುವರೆದ ಭಾಗವಾಗಿ ಈ ಥರ ಪೆನ್ ಬರುತ್ತೆ, ನಿಮ್ಮ ಜೋಬಲ್ಲಿ ಇಟ್ಕೋಬೋದು. ಎಲ್ಲಿ ಬೇಕಾದ್ರೂ ಹೋಗಿ, ನೀವು ಹೋಟೆಲ್ಗೆ ಹೋಗಿ ಅಥವಾ ಎಲ್ಲ ಹೊರಗಡೆ ಆಟ ಆಡೋಕ್ಕೆ ಹೋಗಿ, ತಿಂಡಿಗೆ ಮುಂಚೆ ಅಥವಾ ತಿಂಡಿ ಜೊತೆಗೆ ನೀವು ಕ್ಯಾಪ್ ತೆಗೆದು ಇಮಿಡಿಯೇಟಾಗಿ ಅದನ್ನು ಇಂಜೆಕ್ಟ್ ಮಾಡೋದು. ಸಣ್ಣ ನೀಡಿ ಅಂದರೆ ಸಣ್ಣ ಸೂಜಿ ಇರುತ್ತೆ, 32 ಗಾಜ್ ಸೂಜಿ ನಿಮ್ಗೆ ಕಾಣೋದೇ ಇಲ್ಲ, ನೋವು ಕೂಡ ಆಗೋದಿಲ್ಲ. ಡಯಲ್ ಮಾಡೋದು ಮತ್ತು ಇಂಜೆಕ್ಟ್ ಮಾಡೋದು, ಇನ್ಸುಲಿನ್ ತೊಗೊಂಡು ನಾವು ಅದ್ರ ಪಾಡಿಗೆ ಅದು ನಾವು ಊಟ ತಿಂಡಿ ಮಾಡೋದು, ಆ ಥರ ಮುಂದುವರಿಬೋದು. ಇದೇ ಥರ ಇನ್ನೂ ಮುಂದುವರೆದ ಭಾಗವಾಗಿ ಈಗ ಹೊಸದಾಗಿ ಮಾರ್ಕೆಟಿಗೆ ಬಂದಿರೋದು ಅಂದರೆ GLP-1 analogues ಅಂತ ನಾವೇನು ಕರಿತೀವಿ, ಅದನ್ನು ಕೂಡ ಈ ಥರ ಇಂಜೆಕ್ಷನ್ ರೂಪದಲ್ಲಿ ಬರುತ್ತೆ. ಇದನ್ನು ವಾರಕ್ಕೆ ಒಂದು ಸರಿ ತೊಗೊಂಡ್ರೆ ಸಾಕು, ನಮ್ಮ ದೇಹದಲ್ಲಿರುವ ಬೊಜ್ಜು ಕೂಡ ಕರಗುತ್ತೆ ಮತ್ತು ಶುಗರ್ ಕೂಡ ಕಂಟ್ರೋಲ್ ಆಗುತ್ತೆ. ಇವೆಲ್ಲ ಯೂಸ್ ಆ್ಯಂಡ್ ಥ್ರೋ ಪೆನ್, ಅಂದರೆ ಒಂದು ಸರಿ ತೊಗೊಳೋದು, ಪೆನ್ನ ಎಸೆಯೋದು. ಸ್ವಲ್ಪ ಮಟ್ಟಿಗೆ ವೆಚ್ಚ ಜಾಸ್ತಿ ಇದೆ, ಬಟ್ ಮುಂದೆ ಹೋಗ್ತಾ ಹೋಗ್ತಾ ಇದು ಕಡಿಮೆ ಆಗುತ್ತೆ. ಈ GLP-1 analogues ಅಂತ ನಾವೇನು ಕರಿತೀವಿ, ಇದು ಆವಿಷ್ಕಾರ ಆದಮೇಲೆ ಆಲ್ಮೋಸ್ಟ್ ಶೇಕಡ ಮನುಷ್ಯನಲ್ಲಿ ಒಂದು ವರ್ಷದಲ್ಲೇ 20% ವರೆಗೆ ನಾವು ವೆಯ್ಟ್ ಲಾಸ್ ಆಗುವಂಥ ಸಾಧ್ಯತೆ ಇರ್ತದೆ. ಮತ್ತು ಶುಗರ್ ಕಂಟಿನ್ಯೂಸ್ ಅಂದರೆ ನೀಟಾಗಿ ಕಂಟ್ರೋಲ್ ಆಗುವಂಥ ಸಾಧ್ಯತೆಗಳು ಈ ಹೊಸ ಮೆಡಿಸಿನ್ ಅಂದರೆ GLP-1 analogues ಅಂತ ಏನು ಬಂದಿದೆ ಮಾರುಕಟ್ಟೆಗೀಗ, ಅದರಿಂದ ಇವೆಲ್ಲ ಹೊಸ ಹೊಸ ಆವಿಷ್ಕಾರ ಮತ್ತು ತಂತ್ರಜ್ಞಾನಗಳು. ಮುಂಚೆ ನಿಮ್ಗೆ ಗೊತ್ತಿತ್ತು ಇಂಜೆಕ್ಷನ್ ಅಂದರೆ ನಾವು ಹೆದರ್ತಿದ್ದು, ಬಾಟ್ಲು ನೀಡ್ಲೆಲ್ಲ ಇರ್ತಿತ್ತು. ಈಗೆಲ್ಲ ಪೆನ್ ರೂಪದಲ್ಲಿ ಬರುತ್ತೆ, ಎಲ್ಲಿ ಬೇಕಾದ್ರೂ ಅಲ್ಲಿ ನೀವು ತೊಗೊಳೋದು ಮತ್ತು ಪೆನ್ನ ಎಸ್ದು ಹೋಗ್ತಾ ಇರೋದು, ಮತ್ತು ಹೊಸ ಪೆನ್ ತೊಗೊಳೋದು. ನಾನು ಹೇಳಿದೆ ಸ್ವಲ್ಪ ಮಟ್ಟಿಗೆ ವೆಚ್ಚ ಜಾಸ್ತಿ ಇರುತ್ತೆ, ಬಟ್ ಖಂಡಿತವಾಗ್ಲೂ ಉಪಯೋಗಗಳು ಕೂಡ ತುಂಬಾ ಇದ್ದಾವೆ. ಸೊ ಇದೇ ಥರ ಹೊಸ ಹೊಸ ಮಾತ್ರೆಗಳು ಬರ್ತಾ ಇದ್ದಾವೆ. ಇನ್ಸುಲಿನ್, ಎಷ್ಟೋ ಜನಕ್ಕೆ ಇನ್ಸುಲಿನ್ ಅಂದರೆ ಪೂರ್ತಿ ಹೆದರ್ಕೊಂಡಿರೋರೇ ಜಾಸ್ತಿ, ಅದ್ರ ಬಗ್ಗೆ ತಪ್ಪು ಕಲ್ಪನೆಗಳೇ ಜಾಸ್ತಿ ಇರ್ತದೆ. ಬಟ್ ಸಕ್ಕರೆ ಕಾಯಿಲೆಗೆ ಸರಿಯಾದ ಔಷಧ ಅಂತ ಹೇಳಿದ್ರೆ ಅದು ಇನ್ಸುಲಿನ್. ಸೊ ಇನ್ಸುಲಿನ್ನ ಸರಿಯಾಗಿ ಯಾವಾಗ ಬೇಕೋ ಆಗ ಸರಿಯಾಗಿ ತಗೊಳ್ತಾ ಇದ್ರೆ ನಮ್ಮ ದೇಹದಲ್ಲಿ ಆಗುವ ತೊಂದರೆಗಳು ಯೂಶಲ್ನ ನಾವು ತಡೆಗಟ್ಟಬಹುದು ಇನ್ಸುಲಿನ್ ತಗೊಳೋದ್ರಿಂದ.
ಸೊ ತಪ್ಪು ಕಲ್ಪನೆಗಳನ್ನ, ಇನ್ಸುಲಿನ್ ಬಗ್ಗೆ ತಪ್ಪು ಕಲ್ಪನೆಗಳನ್ನ ಯಾವ್ಯಾವ ಇದಾವೆ ಅವನ್ನೆಲ್ಲ ನೀವು ತೆಗೆದುಹಾಕಿ ಇನ್ಸುಲಿನ್ನ ಆದಷ್ಟು ವೈದ್ಯರು ಯಾವಾಗ ಹೇಳ್ತಾರೆ ಅವಾಗ ಉಪಯೋಗಿಸೋದ್ರಿಂದ, ಪೆನ್ ನಾ ಹೇಳಿದೆ ಬಾಟ್ಲು ಬೇಡ, ಚುಚ್ಕೊಳೋದು ಬೇಡ, ಪೆನ್ ಮುಖಾಂತರ ಬರ್ತದೆ, ಇಮಿಡಿಯೇಟಾಗಿ ತೊಗೊಂಡು ಎಲ್ಲಿ ಬೇಕಲ್ಲಿ ಓಡಾಡ್ತಾ ಇರ್ಬೋದು. ಈ ತಪ್ಪು ಕಲ್ಪನೆಗಳಿಂದ ಅಂದರೆ ಇನ್ಸುಲಿನ್ ಅಂದರೆ ಅಡಿಕ್ಟಿಂಗ್, ಅಂದರೆ ಈ ಕಾಯಿಲೆನೇ ನಮಗೆ ಅಡಿಕ್ಟ್ ಆಗಿರುವಾಗ ಯಾಕೆ ಇನ್ಸುಲಿನ್ ಅಡಿಕ್ಟ್ ಆಗಬಾರ್ದು? ಸೊ ಇನ್ಸುಲಿನ್ ಅಂದರೆ ಸಾಕು, ಯೂಶಲಿ ಡಾಕ್ಟ್ರನ್ನ ಚೇಂಜ್ ಮಾಡಿಬಿಡ್ತಾರೆ ಪೇಷಂಟ್ಗಳು. ಆ ಥರ ಅಲ್ಲ, ಇನ್ಸುಲಿನಿಂದ ಒಳ್ಳೇದಾಗೋದೇ ಜಾಸ್ತಿ. ತಪ್ಪು ಕಲ್ಪನೆಗಳನ್ನೆಲ್ಲ ಬಿಡಿ. ಶುಗರ್ ಲೋ ಆಗೋದು ಇನ್ಸುಲಿನ್ ಅವೆಲ್ಲ ತಪ್ಪು. ಶುಗರ್ ಲೋ ಆಗ್ಬೋದು, ಬಟ್ ಅವಾಗ ನಮ್ಮ ಜೀವನ ಶೈಲಿ ಸರಿ ಇಲ್ಲದೆ ಇದ್ರೆ ಮಾತ್ರ ಶುಗರ್ ಲೋ ಆಗುತ್ತೆ. ಸೊ ಹಾಗಾಗಿ ಸರಿಯಾಗಿ ರೀತಿಯಲ್ಲಿ ತಗೊಂಡ್ರೆ ಖಂಡಿತವಾಗ್ಲೂ ಇನ್ಸುಲಿನ್ ಸಕ್ಕರೆ ಕಾಯಿಲೆಗೆ ಒಂದು ಅಮೃತ.
ಧನ್ಯವಾದಗಳು ಸರ್. ಈವರೆಗೂ ಖ್ಯಾತ ಮಧುಮೇಹ ತಜ್ಞರಾದಂಥ ಡಾಕ್ಟರ್ ಪೃಥ್ವಿ BC ಅವರು ಮಧುಮೇಹವನ್ನು ಯಾವ ರೀತಿ ನಿಯಂತ್ರಣ ಮಾಡ್ಬೋದು, ಅದರ ಬಗೆಗಿನ ಹೊಸ ಹೊಸ ಆವಿಷ್ಕಾರಗಳು, ಆಹಾರ ಪದ್ಧತಿ ಮತ್ತು ತಂತ್ರಜ್ಞಾನ ಮಟ್ಟದಲ್ಲಿ ಆಗಿರುವಂತಹ ಬೆಳವಣಿಗೆಗಳು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ. ತುಂಬ ಹೃದಯದ ಧನ್ಯವಾದ.
ನಮಸ್ತೆ.